ಕರಾವಳಿಯ ಸುಂದರ ಬಂದರು ನಗರಿ ಮಂಗಳೂರಿನ ಹೃದಯ ಭಾಗದ ಹಂಪನಕಟ್ಟೆಯ ಹಳೆಯ ಬಸ್ ಸ್ಟ್ಯಾಂಡ್ ಎಂದರೆ ಒಂದು ಕಾಲಕ್ಕೆ ಇಡೀ ಕರಾವಳಿಗೆ ಪ್ರಮುಖ ವ್ಯಾಪಾರ ಕೇಂದ್ರ. ಅವಳಿ ಜಿಲ್ಲೆಯ ಮೂಲೆ ಮೂಲೆಗೆ ಹೋಗುವ ಸರ್ವಿಸ್ ಬಸ್ಗಳು, ಸರ್ಕಾರಿ ಬಸ್ಗಳು ಹೊರಡುತ್ತಿದ್ದುದೇ ಇಲ್ಲಿಂದ. ತುಂಬಿ ತುಳುಕುತ್ತಿದ್ದ ಹಂಪನಕಟ್ಟೆಯ ಹಳೆ ಬಸ್ ನಿಲ್ದಾಣವನ್ನು ಮದರಾಸು ಸರ್ಕಾರದ ಭಕ್ತವತ್ಸಲಂ ಸಿಎಂ ಆಗಿದ್ದಾಗ ನಿರ್ಮಿಸಲಾಗಿತ್ತು. ಹತ್ತಾರು ಚಿಲ್ಲರೆ ಅಂಗಡಿಗಳು, ಹೂವಿನ ಮಾರುಕಟ್ಟೆ, ಪುಸ್ತಕದ ಅಂಗಡಿ, ಟ್ರಾವೆಲ್ಸ್ ಕಚೇರಿಗಳು, ಸರ್ವಿಸ್ ಕಾರ್ಗಳ ಪಾರ್ಕಿಂಗ್ನಿಂದ ಪ್ರದೇಶದ ಇಡೀ ಪ್ರದೇಶ ಜನರಿಂದ ಗಿಜಿಗುಟ್ಟುತ್ತಿತ್ತು. ಅದೆಷ್ಟೋ ಮಂದಿಗೆ ಅದು ಮೀಟಿಂಗ್ ಪಾಯಿಂಟ್, ಟ್ರೇಡ್ ಮಾರ್ಕ್ ಜಾಗ. ಪ್ರದೇಶದ ಸುತ್ತಲೂ ಅನೇಕ ಹೆಸರಾಂತ ಹೋಟೆಲುಗಳು ಇದ್ದ ಸುಂದರ ಪ್ರದೇಶವೀಗ ಹಾಳು ಕೊಂಪೆಯಾಗಿದೆ. ಇದರಿಂದ ಒಂದು ಕಡೆ ನಗರದ ಸೌಂದರ್ಯಕ್ಕೆ ಕಪ್ಪು ಚುಕ್ಕೆಯಾದರೆ ಇನ್ನೊಂದು ಕಡೆ ನೂರಾರು ಮಂದಿಯ ಉದ್ಯೋಗ ಕಳೆದುಕೊಳ್ಳುವಂತಾಗಿದೆ. ಮೂರು ದಶಕಗಳ ಹಿಂದೆ ಅಂದಿನ ಜಿಲ್ಲಾಧಿಕಾರಿಯಾಗಿದ್ದ ಭರತ್ಲಾಲ್ ಮೀನಾ ಅವರು ಸರ್ವಿಸ್ ಬಸ್ ನಿಲ್ದಾಣವನ್ನು ಸ್ಟೇಟ್ ಬ್ಯಾಂಕ್ ಕಡೆಗೆ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನು ಬಿಜೈಗೆ ಸ್ಥಳಾಂತರ ಮಾಡಿದಾಗಲೇ ಈ ಪ್ರದೇಶ ಅರ್ಧ ಕಳೆ ಕಳೆದುಕೊಂಡಿತ್ತು. ಬಳಿಕ ಕಾರು ಪಾರ್ಕಿಂಗ್ ವ್ಯಾಪಾರಗಳ ಆರಂಭವಾಗಿ ಜನಸಂಚಾರ ಜೋರಾಗಿತ್ತು. ಆದರೆ ಇದೀಗ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ನಿರ್ಮಾಣಕ್ಕೆ ಶುರು ಮಾಡಿದ ಮೇಲೆ ವಸ್ತುಶಃ ಮತ್ತೆ ಈ ಪ್ರದೇಶದಲ್ಲಿ ಸ್ಮಶಾನ ಮೌನದ ಜೊತೆಗೆ ಸಮಸ್ಯೆಗಳ ಸರಮಾಲೆಯೇ ಎದುರಾಗಿದೆ.
ನೋಡಿ, ಇದು ಮಂಗಳೂರು ಮಹಾನಗರ ಪಾಲಿಕೆದು ಹಳೇ ಬಸ್ ಸ್ಟ್ಯಾಂಡ್. ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ಇಪ್ಪತ್ತೆಂಟು ವರ್ಷ ಆಯಿತು. ಅದ ನಂತರ ಇಲ್ಲಿ ಪಾರ್ಕಿಂಗ್ ಜಾಗ ಒಂದು ನೂರೈವತ್ತು ಗಾಡಿ ನಿಲ್ಲಿಸಿದ್ದೀವಿ. ಇಲ್ಲಿ ಇಡೀ ಹಂಪನಕಟ್ಟೆ ಏರಿಯಾಕ್ಕೆ ನಮಗೆ ಇಲ್ಲಿ ಪಾರ್ಕ್ ಇದ್ದರಿಂದ ಇಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಆಗ್ತಿತ್ತು ಎಲ್ಲ. ಈಗ ಅದು ಮೂರು ವರ್ಷದಿಂದ ಇದನ್ನು ಮಲ್ಟಿಪ್ಲೆಕ್ಸ್ ಕಾರ್ ಪಾರ್ಕಿಂಗ್ ಮಾಡಿದಾರಂತೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೊಂಡ ತೆಗೆದು ಇಟ್ಟಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ ಮಾಡಿ ಇಟ್ಟಿದ್ದಾರೆ. ಈಗ ಈ ಇಡೀ ಸ ನಮ್ಮ ಹಂಪನಕಟ್ಟೆ ಏರಿಯಾದವರು ಯಾರಿಗೂ ಇಲ್ಲಿ ವ್ಯಾಪಾರ ಇಲ್ಲ. ಎಲ್ಲ ನಾವು ಈಗ ಭಾರಿ ಕಷ್ಟದಲ್ಲಿ ಇದ್ದೇವೆ. ಕಷ್ಟ ನಷ್ಟದಲ್ಲಿ ಎಲ್ಲ ಕೆಲವು ಅಂಗಡಿಗಳು, ಹೋಟೆಲ್ಗಳು ಬಂದಾಯಿತು. ಆದರೂ ಸಹ ಯಾರ ಹತ್ರ ಹೇಳಿದ್ರು ಇದಕ್ಕೆ ಯಾರೂ ಗಮನ ಕೊಡೋದಿಲ್ಲ. ಮೇಯರ್ ಹತ್ರ ಮಾತಾಡಿದೇವೆ, ಆವತ್ತು ನಿಮ್ಮ ಮುಂಚೆನೇ ಇವರು ನಲ್ ನಲ್ಲನ್ನ ಇದ್ದರು, ಎಮ್ ಎಂ ಪಿ ಆಗಿ ಅವ್ರ ಹತ್ರ ಮಾತಾಡಿದ್ರು. ಯಾರು ಅದಕ್ಕೆ ನಾವು ನೋಡ್ತೇವೆ, ಮಾತಾಡ್ ಮಾತಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತೇವೆ ಹೊರತು ಯಾವುದಕ್ಕೂ ಈಗ ಯಾರೂ ಗಮನ ಕೊಡೋದಿಲ್ಲ. ಆದರೆ ನಾವು ಇಲ್ಲಿ ತುಂಬ ಕಷ್ಟದಲ್ಲಿ ಇದ್ದೇವೆ. ಇನ್ನು ಯಾರ ಇದನ್ನು ಪರಿಹರಿಸಿ ಯಾರು ಯಾರ ಯಾರ ಹತ್ರ ಹೇಳ್ಬೇಕಂತ ನಮಗೆ ಅರ್ಥ ಆಗೋದಿಲ್ಲ.
ಮೂರು ದಶಕಗಳ ಕನಸಿನ ಯೋಜನೆಗೆ ಮೂರು ವರ್ಷಗಳ ಹಿಂದೆ ಗುದ್ದಲಿ ಪೂಜೆ ಮಾಡಿ ಪ್ರಾರಂಭಿಸಿದ ಇಲ್ಲಿನ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣ ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ದು, ಇನ್ನೂ ಸಹ ಪಿಲ್ಲರ್ ಮೇಲೇರಿಯೇ ಬಂದಿಲ್ಲ.
ಮಂಗಳೂರು ನಗರದಲ್ಲಿ ವಾಹನಗಳ ಪಾರ್ಕಿಂಗ್ ಸಮಸ್ಯೆ ಹೆಚ್ಚಾಗಿದ್ದು, ಪಾಲಿಕೆಯ ಭ್ರಷ್ಟಾಚಾರದಿಂದ ಕೂಡಿದ ಅಧಿಕಾರಿಗಳು ಮಾಡಿರುವ ಎಡವಟ್ಟಿನಿಂದ ನಗರದ ಹೆಚ್ಚಿನ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಲ್ಲಿ ವಾಹನಗಳ ಪಾರ್ಕಿಂಗ್ಗೆ ಸ್ಥಳಾವಕಾಶ ಮಾಯವಾಗಿ ಅಲ್ಲಿ ವ್ಯಾಪಾರದ ಅಂಗಡಿಗಳು ತೆರೆದಿಟ್ಟಿವೆ. ಇದಕ್ಕಾಗಿ ನಗರದ ಪಾರ್ಕಿಂಗ್ ಸಮಸ್ಯೆಯನ್ನು ನಿವಾರಿಸಲು ದಶಕದ ಹಿಂದೆಯೇ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಸಂಕೀರ್ಣ ನಿರ್ಮಾಣದ ಪ್ರಸ್ತಾಪವನ್ನು ಮಾಡಲಾಗಿತ್ತು. ಒಂದು ಪಾಯಿಂಟ್ ಐವತ್ತು ಎಕರೆ ಸರ್ಕಾರಿ ಮತ್ತು ಉಳಿದ ಜಾಗ ಸೇರಿ ಅಂದಾಜು ಎರಡು ಪಾಯಿಂಟ್ ಹತ್ತು ಎಕರೆ ಪ್ರದೇಶದಲ್ಲಿ ಬಹುಮಹಡಿ ವಾಣಿಜ್ಯ ವಾಹನ ನಿಲುಗಡೆ ಕಾಂಪ್ಲೆಕ್ಸ್ ನಿರ್ಮಿಸುವ ಯೋಜನೆ ಇದಾಗಿತ್ತು. ಮಹಾನಗರ ಪಾಲಿಕೆಯೇ ಈ ಯೋಜನೆಯನ್ನು ಜಾರಿಗೊಳಿಸುವ ಬಗ್ಗೆ ಯೋಚಿಸಲಾಗಿತ್ತು. ಅದು ಕಾರ್ಯಗತವಾಗದ ಕಾರಣದಿಂದ ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಡೆಸುವ ಬಗ್ಗೆಯೂ ಚಿಂತಿಸಲಾಗಿತ್ತು. ಆದರೆ ಅದು ಈಡೇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಮಾರ್ಟ್ ಸಿಟಿಯಿಂದ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಯಿತು. ಗುರಿ ಗೋತ್ರ ಇಲ್ಲದ ಸ್ಮಾರ್ಟ್ ಸಿಟಿ ಯೋಜನೆಯ ಭಾಗವಾಗಿ ತೊಂಬತ್ತ ಒಂದು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಎರಡು ಸಾವಿರದ ಇಪ್ಪತ್ತ ಒಂದರ ನವೆಂಬರ್ ಎರಡರಂದು ಭಾರೀ ಪ್ರಚಾರದೊಂದಿಗೆ ಅಡಿಕಲ್ಲು ಹಾಕಲಾಯಿತು.
ಸರ್, ಈ ಈ ಸೆಪ್ಟೆಂಬರಿಗೆ ಈ ಕೆಲಸ ಸ್ಟಾರ್ಟ್ ಆಗಿ ಮೂರು ವರ್ಷ ಆಗಿದೆ. ಅವರು ಹೇಳಿದೆ ಮೂರು ವರ್ಷದಲ್ಲಿ ಕೆಲಸ ಕ್ಲಿಯರ್ ಕಂಪ್ಲೀಟ್ ಮಾಡಿ ಕೊಡ್ತಂದು ಹೇಳಿದೆ. ಈಗ ಈ ಗುಂಡು ಮಾಡಿ ಬಿಟ್ಟು ಹೋಗಿದೆ, ಯಾರು ಇಲ್ಲ ಅಲ್ಲಿ, ಯಾರು ಕೆಲಸ ಮಾಡೋದಿಲ್ಲ, ಬಿಡುವುದಿಲ್ಲ. ನಮ್ಮ ಬಿಸ್ನೆಸ್ ಎಲ್ಲ ಎಲ್ಲ ಹೋಗಿದೆ, ಅರ್ಧಕ್ಕೆ ಅರ್ಧ ಹೋಗಿದೆ. ಒಂದು ಅದೇ ನಮಗೆ ನಮ್ಮ ಹತ್ರ ಒಂದು ಕೆಲಸವರುಂಟು, ನಮಗೆ ಜಿ ಎಸ್ ಟಿ ಕೊಡಬೇಕು, ಇನ್ಕಮ್ ಟ್ಯಾಕ್ಸ್ ಕೊಡಬೇಕು, ಅವರ ಲೆನ್ಸ್ ಲೈಸೆನ್ಸ್ ಕಟ್ಟಬೇಕು. ಲೈಸೆ ಒಂದು ವರ್ಷಕ್ಕೆ ಲೈಸೆನ್ಸಿಗೆ ಆಗ್ತದೆ ತರ್ಟಿ ಸೆವೆನ್ ತೌಸಂಡ್. ಅದೆಲ್ಲ ನಮಗೆ ಭಾರಿ ಕಷ್ಟ ಆಗಿದೆ, ನಷ್ಟ ಆಗಿದೆ.
ಕಾರಣ ಒಂದು ಹತ್ತು ಮೂವತ್ತು ವರ್ಷ ಕಳೀತಿದ್ದು. ಬಸ್ ಸ್ಟ್ಯಾಂಡ್ ಇರುವಾಗ ಎಲ್ಲ ವಿಧದ ಚಟುವಟಿಕೆ ನಡೀತಿತ್ತು ಇಲ್ಲಿ. ಇಲ್ಲಿ ಬ- ಇಲ್ಲಿ ಸಿ ಬಸ್ ಸ್ಟ್ಯಾಂಡ್ ಇಲ್ಲಿಂದ ಬದಲಾವಣೆ ಆದ ಕೂಡಲೇ ಇಲ್ಲಿಂದ ಪರಿಸರ ಎಲ್ಲ ಚೇಂಜ್ ಆಗಿದೆ. ಹತ್ತಿರದಲ್ಲಿ ಯಾರಿಗೂ ಬಾಡಿಗೆ ಇಲ್ಲ ಅಥವಾ ಆ, ಬ- ವ್ಯಾಪಾರ ಇಲ್ಲ, ಯಾವುದೂ ಇಲ್ಲ, ಎಲ್ಲ ವ್ಯವಹಾರ ಎಲ್ಲ ನಿಂತಿದೆ ಅಂತೇಳಿ ಹೇಳ್ಬೋದು. ಮತ್ತು ಈ ನಮ್ಮ ಬಗ್ಗೆ ಹೇಳೋದಾದರೆ ಟ್ಯಾಕ್ಸಿ ಇದ್ದು ನಮ್ಮದು ಅಲ್ಲಿಂದ ಅಲ್ಲಿಗೆ ನಡೀತಿತ್ತು. ಈಗ ಸ್ವಲ್ಪ ಇದು ಇದರ ಕೆಲಸ ನಡೆಯೋದ್ರಿಂದ ನಮಗೆ ಸಹ ಸ್ವಲ್ಪ ತಾಪತ್ರ ಆಗಿ ಆಗ್ತಾ ಉಂಟು, ಆಗಿದೆ ಆಲ್ರೆಡಿ.
ವರ್ಷ ಮೂರು ಆಗುತ್ತಾ ಬಂತು. ಬಹು ನಿರೀಕ್ಷಿತ ಮಲ್ಟಿ ಲೆವೆಲ್ ಪಾರ್ಕಿಂಗ್ ವಸ್ತುಶಃ ಹಳ್ಳ ಹಿಡಿದಿದೆ. ಮೂರು ವರ್ಷಗಳಿಂದ ನಡೆದ ಕಾಮಗಾರಿಯಲ್ಲಿ ಇದುವರೆಗೆ ಆಗಿರುವುದು ಹೊಂಡ ಮಾತ್ರ. ಪಂಚಾಂಗದ ಕಾಮಗಾರಿಯೂ ಪೂರ್ಣಗೊಂಡಿಲ್ಲ. ಮಧ್ಯೆ ಬೃಹತ್ ಹೊಂಡ ಮಾಡಿ ರಕ್ಷಣೆಗಾಗಿ ತಗಡಿನ ಶೀಟನ್ನ ಬದಿಯಲ್ಲಿ ಕಟ್ಟಲಾಗಿದೆ. ಇದರ ಮಧ್ಯೆಯೂ ಕೆಲವರು ಹೊಂಡವನ್ನು ಕುತೂಹಲದಿಂದ ನೋಡುತ್ತಿದ್ದಾರೆ.
ಪ್ರೇಕ್ಷಣೀಯ ಸ್ಥಳವಾಗಿಯೂ ಇದು ಬದಲಾಗಿದೆ. ಇಲ್ಲಿ ಕೊಂಚ ಎಡವಿದರೂ ಕೆಳಗೆ ಬೀಳುವ ಅಪಾಯವಿದೆ.
ನಾವು ಇಲ್ಲಿ ಈಗ ಒಂದು ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೇವೆ ಇಲ್ಲಿ. ಹಾಗೆ ಮೊದಲು ಆ ಕಡೆ ಇತ್ತು ಅಂಗಡಿ, ಈಗ ನಮ್ಮನ್ನು ಈ ಕಡೆ ಮಾಡಿದ್ದಾರೆ ಮುನ್ಸಿಪಾಲ್ಟಿನವರು. ಮಾಡಿ ಈಗ ನಮಗೆ ಈಗ ಏನೇ ಏನೇ ವ್ಯಾಪಾರ ಇಲ್ಲ, ಯಾರು ಜನ ಬರೋ ಪಾರ್ಕಿಂಗ್ ಇಲ್ಲ. ಮತ್ತು ಇದು ತೆಗೆದು ತೆಗಿಬೇಕಂತ ಹೇಳಿದೆ, ತೆಗೆದು ನಿಮ್ಮ ಒಂದು ಹೊರಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ ಮುನ್ಸಿಪಾಲ್ಟಿನವರು. ಹಾಗೆ ಇಲ್ಲಿ ಈಗ ಏನು ವ್ಯಾಪಾರ ಇಲ್ಲ, ವ್ಯಾಪಾರ ನಡೆಯುವುದಿಲ್ಲ. ಒಂದು ಕುಚ್ಚು ಸೇಮಾತಿ ಮಾಡುವುದಿಲ್ಲ, ಈಗ ಜನ ಬರುವುದಿಲ್ಲ ಈಗ.
ನಾ ನಾಲ್ಕು ವರ್ಷದಿಂದ ಉಳಿತಾ ಉಂಟು, ಇದು ಕೆಲಸ ನಡೆಯುವುದಿಲ್ಲ. ಹೊರಗೆ ಏನಂದರೆ ಎಲ್ಲ ತ ಗಿರಾಕಿಗಳಿಗೆ ಅವರಿಗೆ ದಾರಿ ಹೋಕರಿಗೆಲ್ಲ ತೊಂದರೆ ಆಗ್ತಾ ಉಂಟು ಸರ್. ಮತ್ತು ಆದಷ್ಟು ಬೇಗ ಅದನ್ನು ಮುಂದುವರಿಸುವಂಥ ಒಂದೊಂದು ಏನಾದರೂ ಏರ್ಪಾಡು ಮಾಡಿದರೆ ಒಳ್ಳೆಯದಿತ್ತು. ಎಲ್ಲ ಅಂಗಡಿಯವರಿಗೆ ಜನರಿಗೆಲ್ಲ ತೊಂದರೆ ಆಗ್ತಾ ಉಂಟು, ಆಚೆ ಈಚೆ ಹೋಗುದು ಬರುವುದೆಲ್ಲ. ಹಾಗಾಗಿ ಆದಷ್ಟು ಬೇಗ ಅದನ್ನು ಸರಿ ಮಾಡಬೇಕಾಗಿ ಏನಾದರೂ ಪರಿಹಾರ ಹುಡುಕಿ ಕೊಡಬೇಕಾಗಿ ಕೇಳಿಕೊಳ್ತೇನೆ.
ಆಗಬೇಕು, ಬೇಗ ಆಗಬೇಕು. ಆಗದಿದ್ದರೆ ಸಮಸ್ಯೆ ಸಮಸ್ಯೆನೇ, ತುಂಬ ಸಮಸ್ಯೆ. ತುಂಬ ಹೇಳಿದರೆ ಅದು ತುಂಬಾ ಸಮಸ್ಯೆ. ಈ ಪಾರ್ಕಿಂಗ್ನಿಂದಾಗಿ ಆದಂಥ ತೊಂದರೆಗಳು ಇನ್ನು ಕಂಡಾಪಟ್ಟೆ ಇವೆ. ಮತ್ತು ಹೋಗ್ಲಿಕ್ಕಿಲ್ಲ, ಬರಲಿಕ್ಕಿಲ್ಲ, ಭಾಳ ಸಮಸ್ಯೆನೇ. ಆದಷ್ಟು ಬೇಗ ಕಾರ್ಪೊರೇಷನ್ ಅವ್ರು ಸೇರಿ ಮನಸ್ಸು ಮಾಡಿ ಅದನ್ನು ಮಾಡಬೇಕಂತೇಳಿ ನಮ್ಮ ಅಭಿಪ್ರಾಯ.
ಇತ್ತೀಚೆಗೆ ಭಾರೀ ಮಳೆಯ ಸಂದರ್ಭ ಒಂದು ಭಾಗದಲ್ಲಿ ಕುಸಿತ ಉಂಟಾಗಿದೆ. ಸ್ವಲ್ಪ ಹೆಚ್ಚು ಕುಸಿದಿದ್ದರೆ ಪಕ್ಕದ ಕಟ್ಟಡಗಳಿಗೂ ಅಪಾಯವಿತ್ತು. ಸದ್ಯ ಮರಳಿನ ಚೀಲ ಅಳವಡಿಸಿ ತಾತ್ಕಾಲಿಕ ರಕ್ಷಣೆ ಮಾಡಲಾಗಿದೆ. ಹೊಂಡದಲ್ಲಿ ಮಳೆ ನೀರು ತುಂಬಿ ಸೊಳ್ಳೆ ಉತ್ಪತ್ತಿಯ ತಾಣವಾಗಿದೆ. ಪಂಪ್ ಮೂಲಕ ಇಲ್ಲಿ ತುಂಬಿರುವ ನೀರನ್ನು ಖಾಲಿ ಮಾಡುತ್ತಿದ್ದರೂ ಬಹುತೇಕ ಭಾಗದಲ್ಲಿ ನಿಂತ ನೀರು ಹಾಗೆಯೇ ಇದ್ದು ಡೆಂಗಿ, ಮಲೇರಿಯಾದಂತಹ ಮಾರಣಾಂತಿಕ ರೋಗಗಳ ಕೇಂದ್ರವಾಗುತ್ತಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಆರಂಭಗೊಂಡ ಕಾಮಗಾರಿಯಲ್ಲಿ ಇದುವರೆಗೆ ಸೃಷ್ಟಿಯಾಗಿದ್ದು ಬೃಹತ್ ಹೊಂಡ ಮಾತ್ರ. ಅಕ್ಷರಶಃ ಈ ಯೋಜನೆ ಹಳ್ಳ ಹಿಡಿದಿದೆ. ಆದರೆ ಕಾರ್ ಪಾರ್ಕಿಂಗ್ ಬದಲು ನೀರು ಪಾರ್ಕಿಂಗ್ ಆಗಿದೆ. ನಗರದ ಮಧ್ಯಭಾಗದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಮಹತ್ವಾಕಾಂಕ್ಷಿ ಯೋಜನೆಯ ಬಗ್ಗೆ ಯಾಕೆ ಅನಾದರ? ಯಾರು ಇದಕ್ಕೆ ಜವಾಬ್ದಾರರು?